ನೋಡಿ, ಇವತ್ತು ನಿಮಗೆ ತರಕಾರಿಯನ್ನು ಒಂದು ನಿಮಿಷದಲ್ಲಿ ಕೆಜಿ ಗಟ್ಟಲೆ ಹೇಗೆ ತುಂಡು ಮಾಡ್ಬೋದು ಅಂತ ಹೇಳಿ ಕೊಡ್ತೇವೆ. ಈಗ ನೋಡಿ, ಹೆಚ್ಚಿನವರು ತರಕಾರಿಯನ್ನು ನೋಡಿ ಈ ರೀತಿ ಎರಡೆರಡು ಇಟ್ಕೊಂಡು ತುಂಡು ಮಾಡ್ತಾರೆ. ಹಾಗೆ ನಿಮ್ಗೆ ಇವತ್ತು ಒಮ್ಮೆಲೆ ಒಂದೇ ನಿಮಿಷದಲ್ಲಿ ಹೇಗೆ ಬೇಗ ಹೇಗೆ ತುಂಡು ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳಿಕೊಡ್ತೇವೆ.
ನೋಡಿ, ಇವತ್ತು ನಾನು ಅಲಸಂಡೆ ತಗೊಂಡಿದ್ದೇನೆ ನೋಡಿ. ಇದನ್ನು ಚಂದ ಮಾಡಿ ನೋಡಿ, ಹುಳ ಉಂಟಾ ಅಂತ ಚಂದ ಮಾಡಿ ನೋಡಿ, ಚಂದ ಮಾಡಿ ತೊಳೆದು ತಂದದ್ದು. ಒಂದೇ ಲೆಕ್ಕ ಇಡಬೇಕು ಈ ರೀತಿ ನೋಡಿ. ಇಲ್ಲಿ ಒಂದೇ ಲೆಕ್ಕ ಇಟ್ಟ ಮೇಲೆ ಹೀಗೆ ರಬ್ಬರ್ ಬ್ಯಾಂಡ್ ಹಾಕಬೇಕು ನೋಡಿ, ಈ ರೀತಿ ಹಾಕಬೇಕು. ಇಲ್ಲದಿದ್ದರೆ ನಮ್ಮ ಕೈಯಿಂದ ಹೋಗ್ತಾ ಇಲ್ಲ ಆಚೆ ಈಚೆ, ಅದಕ್ಕೆ ಬೇಕಾಗಿ ರಬ್ಬರ್ ಬ್ಯಾಂಡ್ ಹಾಕುವುದು ನೋಡಿ. ಈ ರೀತಿ ಮಾಡಬೇಕು ನೋಡಿ. ಈ ರೀತಿ ಮಾಡಿದ ಮೇಲೆ ತುಂಡು ಮಾಡುದು ನೋಡಿ. ಬೇಗ ಬೇಗ ತುಂಡು ಮಾಡಲಿಕ್ಕೆ ಆಗ್ತದೆ ನಮಗೆ ಪಲ್ಯಕ್ಕೆ, ಹಾಗೆ ಚಿಕ್ಕ ಚಿಕ್ಕ ತುಂಡು ಮಾಡ್ತೇನೆ ನಾನು. ನಿಮಗೆ ಬೇಕಿದ್ರೆ ಸ್ವಲ್ಪ ದೊಡ್ಡದು ಕೂಡ ತುಂಡು ಮಾಡ್ಬೋದು.
ನೋಡಿ, ನೀವು ನೋಡಿದ್ರಲ್ಲ ಹೇಗೆ ಒಮ್ಮೆ ತುಂಡು ಮಾಡ್ಬೋದು ಅಂತೇಳಿ. ಈಗ ಕೆಲವರು ಅಥವಾ ಈಗ 2-3 ಇಟ್ಕೊಳ್ತಾರೆ, 5 ಇಟ್ಕೊಳ್ತಾರೆ, ಅದು ವಾಪಸ್ ವಾಪಸ್ ತುಂಡು ಮಾಡ್ಲಿಕ್ಕೆ ಒಂದು ಕೆಲಸವೇ. ಹಾಗೆ ನೋಡಿ, ನೀವು ತುಂಡು ಮಾಡ್ತಾ ಹೋಗುದು, ಮತ್ತೆ ಇದು ರಬ್ಬರ್ ಬ್ಯಾಂಡ್ ಉಂಟಲ್ಲ, ಅದನ್ನು ಕೆಳಗೆ ಕೆಳಗೆ ಮಾಡ್ತಾ ಹೋದ್ರೆ ಆಯ್ತು. ನಿಮಗೆ ಉದ್ದ ಉದ್ದ ತರಕಾರಿ ಈ ರೀತಿ ಇರ್ತದಲ್ಲ, ಅಲಸಂಡೆ, ಬೀನ್ಸ್, ಬೆಂಡೆಕಾಯಿ ಅಂಥದ್ದೆಲ್ಲ ತರಕಾರಿಯನ್ನು ಒಮ್ಮೆಲೆ ನಿಮಗೆ ಕೆಜಿ ಗಟ್ಟಲೆ ಸಹ ಇದು ತುಂಡು ಮಾಡ್ಬೋದು. ದೊಡ್ಡ ರಬ್ಬರ್ ಬ್ಯಾಂಡ್ ಹಾಕಿ ಎಲ್ಲ ಕ್ಲೀನಾಗಿ ದೊಡ್ಡ ಕಟ್ಟಿಟ್ಟು ಕೂಡ ತುಂಡು ಮಾಡಿದರೆ ಕೆಲಸ ಕೂಡ ಬೇಗ ಆಗ್ತದೆ. ಹಾಗೆ ನಿಮಗೆ ನಿಮ್ಮ ಸಮಯ ಕೂಡ ಉಳಿತದೆ ನೋಡಿ. ಆ ರೀತಿ ತುಂಡು ಮಾಡ್ತಾ ರಬ್ಬರ್ ಬ್ಯಾಂಡ್ ಕೆಳಗೆ ಮಾಡ್ತಾ ಹೋದ್ರೆ ಆಯ್ತು. ಅಥವಾ ನಿಮಗೆ ಇಲ್ಲಿ ಇಲ್ಲಿ ಉದ್ದಕ್ಕೆ ರಬ್ಬರ್ ಬ್ಯಾಂಡ್ ಕೂಡ ಹಾಕೋದು, ಒಂದು 2-3 ರಬ್ಬರ್ ಬ್ಯಾಂಡ್ ಅಲ್ಲಿ ತನಕ ಹಾಕಿದ್ರೆ ರಪ ರಪ ಅಂತೇಳಿ ತುಂಡು ಮಾಡ್ಬೋದು. ಸೊಪ್ಪೆಲ್ಲ ಇರ್ತದೆ ಕೆಲವೊಂದು, ತುಂಬ ಸೊಪ್ಪು ಇದ್ರೆ ಅದನ್ನು ಕೂಡ ಚಂದ ನೋಡಿಕೊಂಡು ರಬ್ಬರ್ ಬ್ಯಾಂಡ್ ಹಾಕಿ ತುಂಡು ಮಾಡಿದ್ರೆ ನಿಮ್ಮ ಕೆಲಸ ಕೂಡ ಬೇಗ ಆಗ್ತದೆ, ಹಾಗೆ ಸಮಯ ಕೂಡ ಉಳಿತದೆ. ನೀವು ಮೊದಲು ನೋಡ್ಕೊಳ್ಳಿ, ಹುಳ ಎಲ್ಲ ಇರ್ಬೋದು, ಚಂದ ನೋಡಿ ತೊಳೆದು ಈ ರೀತಿ ಕಟ್ ಮಾಡಿದ್ರೆ ನಿಮ್ಗೆ ಕೆಲಸ ಕೂಡ ಭಾರಿ ಸುಲಭ ಆಗ್ತದೆ.